ಕಂದಾವರ ಪಂಚಾಯತ್ನಲ್ಲಿ ಆಡಳಿತ ನಡೆಸುತ್ತಿರುವ ಬಿಜೆಪಿ ಬೆಂಬಲಿತರು ಯಾರಿಗೂ ಒಂದು ಮನೆಯನ್ನ ಕಟ್ಟಿಕೊಟ್ಟಿಲ್ಲ. ಹಕ್ಕುಪತ್ರ ಪಡೆದುಕೊಂಡವರನ್ನ ಸತಾಯಿಸಲಾಗುತ್ತಿದೆ. ನಾವು ಕೊಟ್ಟ ಹಕ್ಕುಪತ್ರವನ್ನ ಮಗದೊಮ್ಮೆ ಫಲಾನುಭವಿಗಳನ್ನ ಕರೆಸಿ ಹಕ್ಕುಪತ್ರವನ್ನ ನೀಡುವಂತಹ ನಾಟಕವನ್ನ ಶಾಸಕರು ಮಾಡುತ್ತಿದ್ದಾರೆ ಎಂದು ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ವಿಜಯ ಗೋಪಾಲ ಸುವರ್ಣ ಗಂಭೀರ ಆರೋಪ ಮಾಡಿದ್ದಾರೆ. ಮಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, 2018ರಲ್ಲಿ ಸರ್ವೆ ನಂಬರ್ 135/3ರಲ್ಲಿ ಕೌಡೂರು ಎಂಬಲ್ಲಿ ನಿವೇಶನಕ್ಕೆ ಕಾಯ್ದಿರಿಸಿದ ಜಾಗದಲ್ಲಿ 189 ಹಕ್ಕುಪತ್ರಗಳನ್ನ ಅಂದಿನ ಶಾಸಕ ಮೊಯ್ದೀನ್ ಬಾವಾ ನಾನು ಅಧ್ಯಕ್ಷೆಯಾಗಿದ್ದಾಗ ಹಕ್ಕುಪತ್ರ ವಿತರಣೆ ಮಾಡಿದ್ದೆವು. ಆದರೆ ಪ್ರಸ್ತುತ ಆಡಳಿತ ನಡೆಸುತ್ತಿರುವ ಬಿಜೆಪಿ ಬೆಂಬಲಿತರು ಯಾರಿಗೂ ಒಂದು ಮನೆಯನ್ನ ಕಟ್ಟಿಕೊಟ್ಟಿಲ್ಲ. ಹಕ್ಕುಪತ್ರ ಪಡೆದುಕೊಂಡವರಿಗೆ ಮೂಲ ಸೌಕರ್ಯವನ್ನ ಒದಗಿಸುವುದು ಕ್ಷೇತ್ರದ ಶಾಸಕರ ಕರ್ತವ್ಯ ಎಂದು ವಿಜಯ್ ಹೇಳಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಗುರುಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಂದ್ರ ಕಂಬಳಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಯುಪಿ ಇಬ್ರಾಹಿಂ, ಸುಬಿಕಾ ಮಧ್ಯನಾಗಿ, ಮಾಲತಿ ಉಪಸ್ಥಿತರಿದ್ದರು.
ನಾವು 2018-18ನೇ ಇಸವಿಯಲ್ಲಿ ಸರ್ವೆ ನಂಬರ್ 135/3ರಲ್ಲಿ ಕೌಡೂರು ಎಂಬಲ್ಲಿ ನಾವು ನಿವೇಶನಕ್ಕೆ ಕಾಯ್ದಿರಿಸಿದ ಜಾಗದಲ್ಲಿ 189 ಹಕ್ಕುಪತ್ರವನ್ನು ನಾವು ಕೊಟ್ಟಿದ್ದೆವು. ಆ ಸಂದರ್ಭದಲ್ಲಿ ಶಾಸಕರಾದ ಮೊಯ್ದೀನ್ ಬಾವರವರ ಉಪಸ್ಥಿತಿಯಲ್ಲಿ ಹಾಗೆಯೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನನ್ನ ಉಪಸ್ಥಿತಿಯಲ್ಲಿ 189 ಹಕ್ಕುಪತ್ರವನ್ನು ನಾವು ಆವತ್ತು ಕೊಟ್ಟಿದ್ದೆವು. ಆದರೆ ಇಷ್ಟರವರೆಗೆ ಈಗ ಆಡಳಿತ ಮಾಡುವಂತಹ ಬಿಜೆಪಿ ಬೆಂಬಲಿತ ಏನು ಆಡಳಿತ ಕಂದಾವರ ಗ್ರಾಮ ಪಂಚಾಯತಿನಲ್ಲಿ ಮಾಡ್ತಾ ಇದ್ದಾರ, ಅವರು ಇಷ್ಟರವರೆಗೆ ಒಂದೇ ಒಂದು ಮನೆಯನ್ನ ಕಟ್ಟಿಕೊಡ್ಲಿಲ್ಲ ಮತ್ತು ಹಕ್ಕುಪತ್ರ ಪಡ್ಕೊಂಡವರನ್ನ ಸುಮ್ಮನೆ ಸತಾಯಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ವಿಶೇಷ ಏನು ಅಂತ ಹೇಳಿದ್ರೆ, ನಾವು ಕೊಟ್ಟ ಹಕ್ಕುಪತ್ರವನ್ನೇ ನಮ್ಮ ಉತ್ತರ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರು ನಾವು ಕೊಟ್ಟ ಹಕ್ಕುಪತ್ರವನ್ನೇ ಎರಡೆರಡು ಬಾರಿ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ನಿಜವಾಗಲೂ ಒಂದು ವಿಷಾದನೀಯ. ನಾವು ಕೊಟ್ಟ ಹಕ್ಕುಪತ್ರವನ್ನು ಪುನಃ ಪುನಃ ಅವರ ಜನಪ್ರಿಯತೆಯನ್ನು ಉಳಿಸಿಕೊಳ್ಳುವಂಥದ್ದು. ಈ ಕ್ಷೇತ್ರದ ಶಾಸಕರು ಏನಿದ್ದಾರೆ ಅವರ ಒಂದು ಜನಪ್ರಿಯತೆ ಅಂದ್ರೆ ನಮ್ಮಲ್ಲಿ ಅವರು ಯಾವುದೇ ಒಂದು ನಮ್ಮ ವ್ಯಾಪ್ತಿಯಲ್ಲಿ ಅಭಿವೃದ್ಧಿಯನ್ನು ಮಾಡದೆ ನಾವೇನು ಹಕ್ಕುಪತ್ರ ಕೊಟ್ಟಿದ್ದೇವೆ ಅದನ್ನೇ ಕೊಡುವಂತಹ ಪುನರಪಿ ಪುನರಪಿ ಜನರನ್ನು ಕರೆಸುವುದು, ಅದು ಹಕ್ಕುಪತ್ರವನ್ನು ಕೊಡುವಂತಹ ಕಾರ್ಯಕ್ರಮ. ಅವರ ಕಾರ್ಯಕ್ರಮ ಏನಾಗಿರ್ಬೇಕು, ಅವರು ನಾವು ಕೊಟ್ಟ ಆ ಏನು 135/3 ಏನು ಸರ್ಕಾರಿ ಕಾಯ್ದಿರಿಸಿದ ಜಾಗದಲ್ಲಿ ಹಕ್ಕುಪತ್ರ ಕೊಟ್ಟದ್ದು, ಅಲ್ಲಿ ಮೂಲ ಸೌಕರ್ಯವನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಗೌರವಾನ್ವಿತ ಶಾಸಕರು ಮಾಡಬೇಕಿತ್ತು.